ಸೊ ಬಂಧುಗಳೇ, ಇಲ್ಲಿನ ಒಂದು ಅದ್ಭುತವನ್ನ ತಿಳಿಸ್ತೀನಿ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದುವೇ ತ್ರಿಯಂಬಕೇಶ್ವರ ದೇವರ ಸನ್ನಿಧಿಗೆ ಆಗಮಿಸಿ ಆ ಇಲ್ಲಿ ಒಂದು ವಿಶೇಷ ತಿಳಿಸ್ತಾರೆ ನೋಡಿ, ಇಲ್ಲಿನ ಒಂದು ಪವಾಡ ತಿಳಿಸ್ತಾರೆ, ದಯವಿಟ್ಟು ನಿರೀಕ್ಷಿಸಿ.
ನೋಡಿ ಇದು ಐದು ನೋಡಿ, ಸ್ಥಾಪನೆ ಆದಾಗ ನಮ್ಮ ಗ್ರಾಮಸ್ಥರು ಮತ್ತೆ ತಹಸೀಲ್ದಾರು ಇವರೆಲ್ಲ ಇದ ವಿಲೇಜ್ ಅಕೌಂಟೆಂಟ್ ಅವರು ಇವರೆಲ್ಲ ಇದನ್ನ ಕ್ಲೀನ್ ಮಾಡಿಸ್ಕೊಟ್ರು.
ಹೇಳಿ ಗುರುಗಳೇ, ಹೇಳಿ. ಹಾ ಹಾ ಓಕೆ ಹಾ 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 ಅದ್ಭುತ.
ಆಗ ಗ್ರಾಮಸ್ಥರು ಮತ್ತೆ ತಹಸೀಲ್ದಾರು ವಿ ಅವರು ಇವರೆಲ್ಲವೇ ಅಪ್ಪ ಐದು ಲಿಂಗದಲ್ಲಿ ಒಂದು ಲಿಂಗ ಇಲ್ಲ, ಒಂದು ಕಾಯಿ ತಗೊಂಡ್ ಮಾಡಿದ್ರೆ ಇದು ಭಿನ್ನ ಆಗಿರೋದು ಒಳ್ಳೇದಾಗ್ತದೆ.
ಹಾ ಹ್ಮ್ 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 ಹಾ
ಹದಿನಾರು ವರ್ಷದಲ್ಲಿ ಇಟ್ಟಿರೋದು, ಕೊಳ್ತಿಲ್ಲ ಕೆಟ್ಟಿಲ್ಲ, ಒಳಗಡೆ ಇದೆ ನೋಡಿ, ಇಲ್ಲಿದೆ ನೋಡಿ ಮೂರೇ ಲಿಂಗ.
ಎಲ್ಲಿ ಎಲ್ಲಿದೆ ಅದು? ಬನ್ನಿ ನೋಡು,
ಹದಿನಾರು ವರ್ಷದ ತೆಂಗಿನಕಾಯಿ ನೋಡಿ. ಯಾವ ನೋವು ಹೌದಾ? ಬನ್ನಿ ನೋಡಿ, ಇದು ಇದು ಹದಿನಾರು ವರ್ಷದ ಕಾಯಿ.
ಬನ್ನಿಮ್ಮ, ಬನ್ನಿ ಹಂಗೆ ಬನ್ನಿ ಗುರುಗಳು, ಇದೊಂದು ಸ್ವಲ್ಪ ಹೇಳ್ಬಿಡಿ ದಯವಿಟ್ಟು. ಹಂಗೆ ಮುಂದಕ್ಕೆ ಕೊಟ್ಟು ಇದೆ ಇದೆ ಸ್ವಾಮಿ, ಅದೇ ಅಲ್ಲಿದೆಯಾ? ಹಿಂಗೆ ಹೋಗ್ಬೋದಾ? ಒಳಗೆ ಹೋಗ್ಬೋದಾ? ಬನ್ನಿ ಗುರುಗಳು ಹೇಳಿ. ಹಾ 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 ನೋಡಿ, ಹದಿನಾರು ವರ್ಷದ ತೆಂಗಿನಕಾಯಿ ಅಂತೆ ಬಂಧುಗಳೇ. ಸೊ ನೋಡಿ, ಹದಿನಾರು ವರ್ಷದ ತೆಂಗಿನಕಾಯಿ ಕೊಳ್ತಿಲ್ಲ ಕೆಟ್ಟಿಲ್ಲ, ಹಾಗೇ ಇದೆ ಅಂತ ಹೇಳ್ತಾ ಇದ್ದಾರೆ ಗುರುಗಳೇ. ಸ್ವಲ್ಪ ಹಂಗೆ ಸ್ಟೋರಿ ಹೇಳಿ.
ನೋಡಿ, ಇದು ಹದಿನಾರು ವರ್ಷದಲ್ಲಿ ಮಡಿಗಿರಂತ ತೆಂಗಿನಕಾಯಿ.
ಬ
ಇದು ನೋಡಿ ಹದಿನಾರು ವರ್ಷದಲ್ಲ ತೆಂಗಿನಕಾಯಿ ಇದು.
ಸ್ವಲ್ಪ ಹತ್ರಕ್ಕೆ ಬನ್ನಿ, ಹೇಳಿ ಈಗ.
ಈ ಹದಿನಾರು ವರ್ಷದಲ್ಲಿ ಇದು ಲಿಂಗ ಭಿನ್ನ ಆಗಿದೆ ಅಂತ ಅಂದ್ಬಿಟ್ಟು ಇದನ್ನ ತೆಗೆದ್ರು.
ಹಾ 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 ಹಾ
ಆಗ ಭಿನ್ನ ನೋಡ್ಬಾರ್ದಲ್ಲ, ಶಿವ ಒಂದು ಕಾಯಿ ಅಂತ ಅಂದ್ಬಿಟ್ಟು ಅವತ್ತಿನ ದಿನ ಗ್ರಾಮಸ್ಥರು, ತಹಸೀಲ್ದಾರು, ವಿಲೇಜ್ ಅಕೌಂಟೆಂಟ್ಗಳು ಇವರೆಲ್ಲ ಇದನ್ನ ನೋಡುವ ಅಂತ ಅಂದ್ಬಿಟ್ಟು ಕಾಯಿ ಇಡಿಸಿದ್ರು ನೋಡಿ.
ಹಾ
ಇದು ಹದಿನಾರು ವರ್ಷದಿಂದ ಅದು ಅವತ್ತಿನ ದಿನ ಪೂಜೆ ಮಾಡಿ ಮಾಡಿದ್ರೆ ಇನ್ನೂ ತೆಗ್ದಿಲ್ಲ, ಇದನ್ನ ಕೊಳ್ತಿಲ್ಲ ಕೆಟ್ಟಿಲ್ಲ, ಹಂಗೆ ಇದೆ, ಹಂಗೆ ಇದೆ.
ಹಾಗೆ ಇದೆ,
ಮತ್ತೆ ಭಕ್ತ ಭಕ್ತರ ಒಂದು ನಂಬಿಕೆ, ಕೆಲವು ಕನಸು ಕನವರಿಕೆ, ಆರೋಗ್ಯ, ಜ್ವರ ಇತ್ಯಾದಿಗಳು ಏನಾದ್ರು ಒಂದು ತೊಂದರೆ ಆಗುತ್ತೆ ಅಂದ್ರೆ ಆ ಕಾಯಿ ತಗೋತಾರ, ಒಂದ್ ಮೂರ್ ಬಳಸ್ ಮಾಡ್ಬಿಟ್ಟು, ಒಂದ್ ಬಳಸು ತಪ್ಪು ಮೂರ್ ಬಳಸು ಶುಭ ಸಂಖ್ಯೆ ಅಂತೀವಿ, ಅದನ್ನ ಬಳಸ್ಬಿಟ್ಟು ಅಲ್ಲೇ ಮಾಡ್ತಾರೆ.
ಹಾ ಹ್ಮ್ ಹಾ ಆ ಕಾಯೆಲ್ಲ ಇಟ್ಬಿಡ್ತಾರೆ,
ಹದಿನಾರು ವರ್ಷದಿಂದ ಭಕ್ತರು ಮಾಡ್ಕೊ ಬಂದವ್ರೆ ಅದನ್ನ. ಹಿಂಗೆ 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 ಮುಟ್ತಾರೆ, ಹಿಂಗೆ ತಲೆ ಬಳಸ್ಬಿಟ್ಟು ಅಲ್ಲಿ ಮಡಗ್ತಾರೆ ಮಡಗ್ತಾರೆ.
ಅದು ಹಂಗೆ ಇದೆ ಅಲ್ಲೇ. ಹಾ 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 ಸುತ್ತಬಿಟ್ಟು ಮಡಗೋದು.
ಅವರ ನಂಬಿಕೆ, ಪ್ರಾರ್ಥನೆ, ಆರೋಗ್ಯ, ಕನಸು ಕನವರಿಕೆ ಇತ್ಯಾದಿ ಏನಾದ್ರು ಸಮಸ್ಯೆ ಇದ್ರೆ ನಮಗೊಂದು ಒಳ್ಳೇದಾಗ್ತಾ ಇದೆಯಪ್ಪ ಅಂತ ಭಕ್ತಾದಿಗಳು ಮಾಡಿರೋರು ಬಂದು ಹೇಳ್ತಾರೆ.
ಅದ್ಭುತ. ಹಾ ಹಾ ಓಕೆ. ಹಾ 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 ನೆಕ್ಸ್ಟ್ ಗುರುಗಳ.
ನೋಡಿ, ಇದು ಐದು ಲಿಂಗಗಳು, ಐದು ಕಲರು.
ಹೌದು ಹೌದು. ಈಗ ಒಂದು ಲಿಂಗಗೆ ಭಿನ್ನ ಆಗಿದೆ ಅನ್ಬಿಟ್ಟು ಈ ಕಾಯಿನ ಇಟ್ಟಿದ್ದು.
ಹಾ ಹೌದು ಹೌದು ಹೌದು.
ಓಹೋ,
ಲಿಂಗ ಹದಿನಾರು ವರ್ಷ ಆಗಿದೆ, ಲಿಂಗ ಹನ್ನೆರಡು ವರ್ಷ ಆಗಿದೆ, ಲಿಂಗನೂ ಭಕ್ತರು ಮಾಡಿಸ್ಕೊಟ್ಟಿದ್ದಾರೆ. ಇದು ಕೊಳಿಬೇಕು, ಚಿಗುರ್ಬೇಕು, ಆಮೇಲೆ ಹಾಕ್ಬೇಕು,
ಹೌದಾ? ಇದೆಲ್ಲ ಸಂಪೂರ್ಣ ಅದು ನಶಿಸ ಗಂಟ ಹಾಕ್ಬಾರ್ದು ಅಂತ.
ಹಾಕ್ಬಾರ್ದು ಅಂತ ಇದೆ
ಓಹ್, ಅದ್ಭುತ ಅದ್ಭುತ. ಬನ್ನಿಮ್ಮ ಬನ್ನಿಮ್ಮ.
ನೋಡಿ. ಕಾಲ ಕಾಲ ಭೈರವ ನೀವು ನೋಡಿಲ್ಲ, ಹೋಗಿ ವೀಕ್ಷಣೆ ಮಾಡಿ.
ಹಾ ಬನ್ನಿ. ಹಾ
ಇನ್ನೊಂದು ದಿನ ಸಿಕ್ಕೊಂಡವ್ರೆ ಕೂತಾನೆ ಬೆಳಗಿನ ನೋಡಿ.
ಖಂಡಿತ ಗುರುಗಳೇ.
ಅಲ್ಲಿ ರಾಮ ಲಕ್ಷ್ಮಣ ಸೀತೆ, ಹಾ ಮೇಲ್ ಮೇಲ್ಗಡೆ ನೋಡಿ ನೋಡಿ ಇಲ್ಲಿ ಪಾರ್ವತಿ ಕಲ್ಯಾಣ, ಇಲ್ಲಿ ಕಾಲಭೈರವ ಇಲ್ಲಿ ನೋಡಿ, ಇಲ್ಲಿ ಮುಂದಕ್ಕೆ ಬನ್ನಿ, ಕಾಲಭೈರವ ಇಲ್ಲಿದೆ, ಇಲ್ಲಿ ಕಾಲಭೈರವ ಇಲ್ಲಿದೆ.
ಎಲ್ಲಿ ಅದು ಮೇಲ್ಗಡೆದು? ಹಾಂ ಹಾಂ ಎಸ್ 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 ಹಾಂ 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 ಓಕೆ. ಹಾಂ ಹಾಂ ಅದ್ಭುತ ಅದ್ಭುತ. ಹಾಂ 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 ಹಾಂ
ಎರಡ್ ಸಾವಿರದ ಒಂಬತ್ತರಿಂದ ಇದೆಲ್ಲ ನಡೀತಾ ಇದೆ ನಮ್ಗೆ.
ಗುರುಗಳೇ, ಕೊನೆಯದಾಗಿ ಆ, ಏನು ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಏನಾದ್ರು ಒಂದು ನಿಮ್ಮ ಒಂದು ಅನಿಸಿಕೆ ವ್ಯಕ್ತಪಡಿಸ್ಬಿಡಿ ಹಾಗೆ.
ಹಾ ನೋಡಿ, ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಈ ಬೆಳಕಿಂದ ಎಷ್ಟೋ ಮಂದಿ ಈ ದೇವಸ್ಥಾನ ಸಂಪೂರ್ಣ ಕತೆ ಆ ಸಂಪೂರ್ಣ ವೀಕ್ಷಣೆ ಮಾಡಿ ಸ್ವಾಮಿ ನೀವು ಇಲ್ಲಿ ನಿಮಗೆ ತಿಳಿಸ್ಕೊಟ್ರಂತ ಹಿರಿಯರು, ನಿಮಗೆ ತಿಳಿಸ್ಕೊಟ್ಟಂತ ತಜ್ಞರು, ಮತ್ತೆ ಇಲ್ಲಿ ನೀವು ಅವ್ರು ತಿಳಿಸ್ಕೊಟ್ಟದ ನೀವು ಹೇಳ್ತಾ ಇರೋದು, ಇಲ್ಲಿಂದ ನಮಗೆ ವ್ಯವಹಾರ ಆಗಿದೆ, ಮತ್ತೆ ನಮಗೆ ಒಂದು ಮನೆ ತಗೋತಾ ಇದೀವಿ, ಕಲ್ಯಾಣ ಆಗಿದೆ, ವ್ಯವಹಾರ ಆಗಿದೆ, ಉದ್ಯೋಗ ಇತ್ಯಾದಿ ಅವರ ಅನಿಸಿಕೆ ಬಂದು ನಾನು ಈ ಹತ್ರ ಹೇಳ್ತಾರೆ.
ಹ್ಮ್ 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 ಹೌದು. ಹ್ಮ್ ಹೌದು. ಹ್ಮ್ ಹ್ಮ್
ಯಾರೋ ಪುಣ್ಯಾತ್ಮ ನಿಮ್ಗೆ ತಿಳಿಸ್ಕೊಟ್ರಲ್ಲ ಅವ್ರಿಗೊಂದು ಕೃತಜ್ಞತೆ ಅವ್ರ ಮೂಲಕ ನೀವು ನಮ್ಗೆ ಹೇಳ್ತೀರಾ ಒಳ್ಳೇದು ಬುದ್ಧಿ ಅಂತಂತ ಈ ದೇವಸ್ಥಾನಕ್ಕೆ ಪದೇ ಪದೇ ವೀಕ್ಷಣೆ ಮತ್ತು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆಮೇಲೆ ಯಾರೇ ಬಂದರೂ ಪೂರ್ವದಿಂದ ಬಂದು ದಕ್ಷಿಣ ಬಾಗಿಲು ಹೋಗ್ಬೇಕು ಅನ್ನೋದು ಈ ದೇವಸ್ಥಾನದ ಪರಂಪರೆಯ ಕತೆ.
ಹ್ಮ್ ಪದ್ಧತಿ.
ಸೂರ್ಯನ ಬೆಳಕು ನೋಡಿದ್ಮೇಲೆ ಸೂರ್ಯನ ಬೆಳಕು.
ಹ್ಮ್ ಹೌದು ಹೌದು, ಅದ್ಭುತ ಅದ್ಭುತ ಗುರುಗಳೇ. ಬಂಧುಗಳೇ, ಸೊ ಈ ಒಂದು ತ್ರಿಯಂಬಕೇಶ್ವರ ದೇವರ ಸನ್ನಿಧಿಯ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ತಾವು ಸಹ ಆಗಮಿಸಿ ಅಂತ ನೋಡಿ ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಅನ್ನು ಅಳವಡಿಸ್ತೀನಿ. ಸೊ ದಯವಿಟ್ಟು ಗೂಗಲ್ ಲೊಕೇಶನ್ನ ಒಂದು ಸಹಾಯದಿಂದ ಈ ಒಂದು ಸನ್ನಿಧಿಗೆ ತಾವು ಸಹ ಆಗಮಿಸಿ ಅಂತ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಹೆಚ್ಚು ಕಮ್ಮಿ ರಾತ್ರಿ ಸಮಯ ಆಗೋಯ್ತು. ಈಗ ನಾವು ಎಲ್ಲಿಗೋಗ್ಬೇಕೇನು ಒಂದು ಗೊತ್ತಿಲ್ಲ. ನಾವು ನಮ್ಮ ಮಾದೇವು ಇಲ್ಲೆಲ್ಲಾರು ದೇವಸ್ಥಾನದಲ್ಲಿ ಮಲಗಿದ್ ಹೋಗ್ತೀವಿ. ಬನ್ನಿ ಮಾದೇವ್.
ಬನ್ನಿ ಒಳಗಡೆ.